Thank you so much. ನಮ್ಮ ಸಿನಿಮಾಗೆ ನೀವು ರಿಯಾಕ್ಟ್ ಮಾಡಿದ್ದಕ್ಕೆ ನಾವು ಪಟ್ಟಿರೋ ಕಷ್ಟಕ್ಕೆ ಒಂದು ಸಾರ್ಥಕತೆ ಸಿಕ್ತು ಅಂತ ಅನ್ಕೊಂತೀನಿ. ದಯವಿಟ್ಟು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆಲ್ಲ ಈ ನ್ಯೂಸ್ನ ಸ್ಪ್ರೆಡ್ ಮಾಡಿ. ಇದೊಂದು ಒಳ್ಳೆ ಫನ್ ಎಂಟರ್ಟೈನ್ಮೆಂಟ್. ಹೊಸ ಹುಡುಗ ಮಿಲಿಂದ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ರೇಚಲ್, ನಮ್ಮೆಲ್ಲರ ಎಫರ್ಟ್ ನಿಮಗೆ ಅನ್ಸುತ್ತೆ. ನಮ್ಮ ಉದ್ದೇಶ ಒಂದೇ, ಈ ಇಡೀ ಸಿನಿಮಾನ ನಿಮ್ಮೆಲ್ಲರಿಗೂ ಲೈಟ್ ಹಾರ್ಟೆಡ್ ಆಗಿ ನಗಿಸ್ಕೊಂಡೇ ಕರ್ಕೊಂಡು ಹೋಗ್ಬೇಕು ಅಂತ. I hope ನಾವು ಅದನ್ನ ಅಚೀವ್ ಮಾಡಿದೀವಿ ಅಂತ. ದಯವಿಟ್ಟು ಇದನ್ನ ಮ್ಯಾಕ್ಸಿಮಮ್ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಿಮ್ಮ ಸೋಷಿಯಲ್ ಪ್ಲಾಟ್ಫಾರ್ಮ್ಸ್ಗಳಲ್ಲಿ ಇದ್ರ ಬಗ್ಗೆ ಬರೀರಿ. ಅದೇ ನನ್ನ ಸಿನ್ಸಿಯರ್ ರಿಕ್ವೆಸ್ಟ್. ಇನ್ನೊಂದಷ್ಟು ಒಂದು ಒಳ್ಳೆ ಸಿನಿಮಾಗಳನ್ನ ಕನ್ನಡದಲ್ಲಿ ನಾವು ಮಾಡೋದಕ್ಕೆ ಒಂದು ಅವಕಾಶ ಮಾಡಿಕೊಡಿ. Thank you. Over to ನಮ್ಮ hero Milind.
Thank you, thank you. ನಾವು ಎಷ್ಟು thanks ಹೇಳಿದ್ರು ಅದು ಕಮ್ಮಿನೇ, ಯಾಕಂದ್ರೆ ಎಲ್ಲ ಪುರ್ಸೋದ್ ಮಾಡಿಕೊಂಡು ಟೈಮ್ ಕೊಟ್ಟು ಈ ಸಿನಿಮಾ ನೋಡಕ್ ಬಂದಿದ್ದೀರಾ. ದೀಪಕ್ ಸರ್ ಹೇಳ್ದಂಗೆ ಇದರಲ್ಲಿ ಸಾಕಷ್ಟು ಎಫರ್ಟ್ಸ್ ಇತ್ತು. ಅಂಡ್ ನಮ್ಮ ಪ್ರಯತ್ನಕ್ಕೆ, ಈ ಹೊಸ ಪ್ರಯತ್ನಕ್ಕೆ ನಿಮ್ಮೆಲ್ಲರ ಒಂದು ಪ್ರೋತ್ಸಾಹ ಇರಲಿ. ಏನೇ ರಿವ್ಯೂಸ್ ಇದ್ರು, whatever it is, positive or negative, ನಿಮ್ಮ ಮನಸ್ಸಲ್ಲಿ ಏನ್ ಅನ್ಸುತ್ತೆ ಸತ್ಯವನ್ನ ಹೇಳಿ, ಸತ್ಯವನ್ನೇ ಹೇಳ್ತಾ ಎಲ್ಲ ಮೀಡಿಯಾದ ಮುಂದೆ ಮಾತಾಡಿ. And thank you so much ನೀವೆಲ್ಲರೂ ಟೈಮ್ ಕೊಟ್ಟಿದ್ದಕ್ಕೆ. I hope ನಿಮಗೆ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ರಿವ್ಯೂಸ್ ಹಾಕಿ, ಒಂದ್ ಸ್ವಲ್ಪ ಪೋಸ್ಟ್ ಹಾಕಿ, ಒಂದ್ ಸ್ವಲ್ಪ ಒಳ್ಳೆ ಮನಸ್ಸಿಂದ ಒಳ್ಳೊಳ್ಳೆ ಮಾತುಗಳನ್ನ ಬರೀರಿ. Thank you.
ನಮಸ್ಕಾರ. ಇವತ್ತು ಫಸ್ಟ್ ಡೇ First show ನಾನು ಆಡಿಯನ್ಸ್ ಜೊತೆ ನೋಡ್ತಾ ಇದ್ದೀನಿ. ಸೊ ತುಂಬಾ ಖುಷಿ ಆಗ್ತಾ ಇದೆ. ಸೊ ಇವಾಗ ಸರ್ ಮತ್ತೆ ಮಿಲಿಂದ್ ಹೇಳಿದ ಇವಾಗ ಈ ಸಿನಿಮಾ ನಮಗೆ ಒಂದು ನಿಧಿ ತರ, ಕೀ ನಿಮ್ ಕೈಯಲ್ಲಿದೆ. ನೀವೆಲ್ಲರೂ ಇಷ್ಟ ಆದ್ರೆ ನಿಮ್ಮ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಸ್ ಅಲ್ಲಿ ಶೇರ್ ಮಾಡಿ, ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಸಿನಿಮಾ ಬಂದು ನೋಡಿ, ನಮ್ಮನ್ನ ಗೆಲ್ಲಿಸಿ. Thank you so much for coming. Means a lot to us. Thank you.
Thank you sir, thank you so much.
I hope ಜನಗಳೆಲ್ಲ ಲಾಕ್ ಆಗಿದ್ದಾರೆ ಅಂತ. ನೀವೆಲ್ಲ ಲಾಕ್ ಆದ್ರೆ ನಾವು Unlock ಆಗಕ್ಕೆ ಸಾಧ್ಯ. ಸೊ I hope ಇನ್ನೂ ಆಡಿಯನ್ಸ್ ಬರಬೇಕು, ಇನ್ನೂ ರಿಯಾಕ್ಷನ್ಸ್ ನಾನು ನೋಡಬೇಕು ಅಂತ ಇದ್ದೀನಿ. Thank you and great.
Milind, Manju sir ಹೇಳ್ತಾ ಇದ್ರು ಸ್ಟಾರ್ಗೋಸ್ಕರ ಮಾಡಿದ ಕತೆ ಅಂತ. ಆ ನಂಬಿಕೆ ಉಳಿಸ್ಕೊಂಡೆ ಅಂತ ಅನ್ಸುತ್ತಾ ಇವಾಗ?
ನನ್ಕಿಂತ ಜಾಸ್ತಿ ಅದನ್ನ ಆಡಿಯನ್ಸ್ಗಳು ಹೇಳ್ಬೇಕು ಸರ್. ನಾನು ಹೇಳೋದ್ರಲ್ಲಿ ಅದನ್ನ ಅರ್ಥ ಇರಲ್ಲ, ಆಡಿಯನ್ಸ್ ಅದನ್ನ ಮಾತಾಡ್ಬೇಕು.
ಸರ್, ತುಂಬ
ನನ್ನ ಪ್ರಯತ್ನ ನಾನು ಪಟ್ಟಿದ್ದೀನಿ, ಇನ್ನು ಆಡಿಯನ್ಸ್ ಹೇಳಿ ಅದನ್ನ.
ದಿನ ನಂತರ ಸಾಧು ಅವ್ರನ್ನ ಮತ್ತೆ ಕಮ್ ಬ್ಯಾಕ್ ಅಂದರೆ ಆ ಥರ ಒಂದು ನಗುವಿನ ಮೂಲಕ ಇಬ್ಬರು ಕಾಂಬಿನೇಷನ್ ತುಂಬ ಚೆನ್ನಾಗಿ ವರ್ಕ್ ಆಗಿದೆ.
ಅಂದ್ರೆ
ಹೇಗೆ ಅನಿಸ್ತಾ ಕಾಂಬಿನೇಷನ್ ಅವ್ರ ಜೊತೆ?
ಸಂತೋಷ ಸರ್. ಅಂದ್ರೆ ಯೂಶಲಿ ಸಾಧು ಸರ್ ಎಲ್ಲ ನೋಡ್ಬೇಕಾದ್ರೆ ಒಂದ್ ಸಣ್ಣ ಬರ್ತಾರೆ, ಅಲ್ಲಿ ಇಲ್ಲಿ ಕಾಮಿಡಿ ಮಾಡಿ ಹೋಗ್ತಾ ಇರ್ತಾರೆ. ಬಟ್ ಇದ್ರಲ್ಲಿ ಒಂದು ಡಿಫ್ರೆಂಟ್ ಆಗಿ ಒಂದು ಬೇರೆ ಭಾಷೆ ಮುಖಾಂತರನೂ ಸಹಿತ, ಸೊ ಒಂದು ಡಿಫ್ರೆಂಟ್ ಚಾಲೆಂಜಿಂಗ್ ಇದರಲ್ಲಿ ಮಾಡಿಸಿದೀವಿ. ಅಂಡ್ ನನ್ನ ಸಾಧು ಸರ್ ಕಾಂಬಿನೇಷನ್ ಚೆನ್ನಾಗಿ ವರ್ಕ್ ಆಗಿದೆ ಅಂತ ಎಲ್ಲರೂ ಹೇಳ್ತಿದ್ರು. ಆ ರಿಯಾಕ್ಷನ್ ಎಕ್ಸ್ಪೆಕ್ಟ್ ಮಾಡ್ತಿದ್ದೆ, ಆ ರಿಯಾಕ್ಷನ್ ಬಂದಿದೆ.
Theatre rounding plan?
S, ಇವಾಗ ಎಲ್ಲ ಕಡೆನೂ ಓಡಾಟಗಳು ನಡೆದೇ ನಡೆಯುತ್ತೆ, ಎಲ್ಲರನ್ನೂ ಭೇಟಿ ಆಗ್ತೀನಿ. ಸೊ ನೆಕ್ಸ್ಟ್ ಏನಾಗತ್ತೆ, ಅಲ್ಲಿನ ಏನೇ ಯಾವ ತರ ರಿಯಾಕ್ಷನ್ಸ್ ಬರುತ್ತೆ.
ಸರ್, ಇದು ಒಂದು Unlock ಆಯಿತು, ಪ್ರೀತಿ Unlock ಆಯಿತು, ಬಟ್ ಬಾಕ್ಸಲ್ಲಿರೋದು ವಿಚಾರ ಏನು ಅಂತ Unlock ಆಗಿಲ್ಲ ಇನ್ನು, ಯಾವಾಗ ಅದು?
ಬಾಕ್ಸ್ ಅಲ್ಲಿ ಇರೋದು ಸರ್ ನಾನು ಹೆಂಗ್ ಹೇಳಿ sir, it will take time ಅಲ್ವಾ? ಈ 3 ದಿನ ಏನಾಗುತ್ತೆ ನೋಡೋಣ. I hope Monday ಒಳಗೆ ಎಲ್ಲರಿಗೂ ರಿಪೋರ್ಟ್ ಅದು ಏನಾರ.
ಅಲ್ಲ, ಸೀಕ್ವಲ್ಗೆ ಏನೋ ಹಿಂಟ್ ಕೊಟ್ಟಿದ್ದೀರಾ, ಅಲ್ಲೇನಾದ್ರು Unlock ಆಗ್ಬೋದಾ ಅಂತ.
Hope so, hope so, hope so.
ಹಾಂ ಹಾಂ ಹ್ಞೂ ಹ್ಞೂ
ಎಲ್ಲ ಹೋಪ್ ಅಷ್ಟೇ, ಪ್ರಯತ್ನ ನೋಡೋಣ ಸರ್. ನೆಕ್ಸ್ಟ್ ಎಲ್ಲ ಹೇಗಾಗತ್ತೆ ಅದ್ರ ಮೇಲೆ will decide. Thank you, thank you.
ಸರಿ. Madam, ನೀವು ಸೈಡ್.
ಮಿಸ್ಟರ್ ರಚಲ್, ಕನ್ನಡದಲ್ಲಿ ಮಾಡಿದಂಥ ಸಿನಿಮಾಗಳೆಲ್ಲ ದೊಡ್ಡ ಸಕ್ಸಸ್ ಆಗ್ತಾ ಇದೆ. ಸೊ ಅಗೇನ್ ಈಗ ಈ ಸಿನಿಮಾ ಮೂಲಕ ಮತ್ತೊಂದು ಪ್ರಯತ್ನ ಗೆದ್ದಿದೆ, ಎಷ್ಟು ಖುಷಿ ಇದೆ ಅಂತ?
ತುಂಬಾ ಖುಷಿ ಆಗ್ತಾ ಇದೆ. ಆಕ್ಚುಲಿ ಈಗಲೇ ನಮ್ಮ ಫಸ್ಟ್ ಡೇ First show ಮುಗಿಸ್ಕೊಂಡು ಆಚೆ ಬಂದಿದ್ದೀನಿ. ಆಕ್ಚುಲಿ ಆಡಿಯನ್ಸ್ ಜೊತೆ ನೋಡುವಾಗ ಬೇರೆ ಒಂದು ಹೈ ಸಿಗುತ್ತೆ. ಆಕ್ಚುಲಿ ನಿಜವಾಗ್ಲೂ ರಿಯಾಕ್ಷನ್ಸ್ ಮತ್ತೆ ರಿವ್ಯೂಸ್ ಇವತ್ತೇ ನಮ್ಗೆ ಅರ್ಥ ಆಗುತ್ತೆ ಎಷ್ಟು ಅವ್ರಿಗೆ ಎಕ್ಸೆಪ್ಟ್ ಮಾಡಿದ್ದಾರೆ ಅಂತ ನಮ್ಮ ಸಿನಿಮಾಗೆ. ಆಲ್ಸೋ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ. ಸೊ ತುಂಬಾ ಖುಷಿ ಆಗ್ತಾ ಇದೆ. ಸೊ ಇವಾಗ ಪ್ರೇಕ್ಷಕರಿಗೆ ಇದೇ ಹೇಳ್ತಾ ಇದ್ದೀವಿ ದಟ್ ಈ ಸಿನಿಮಾ ನಮ್ದು ಒಂದು ನಿಧಿ ತರ, ಕೀ ಅವ್ರ ಕೈಯಲ್ಲಿದೆ.
ಹೌದು.
ಸೊ ಇವಾಗ ಅವರೇ ಡಿಸೈಡ್ ಮಾಡಬೇಕು. ಎಲ್ಲರಿಗೂ ಇಷ್ಟ ಆದ್ರೆ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಸ್ ಅಲ್ಲಿ ಶೇರ್ ಮಾಡಿ ಅಂಡ್ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಬಂದು ಸಿನಿಮಾ ನೋಡಿ ಅಂತ ಅಷ್ಟೇ ಹೇಳಕ್ ಇಷ್ಟಪಡ್ತೀನಿ.
ಜನರಿಂದ ಬಂದಂಥ ಬೆಸ್ಟ್ ರಿಯಾಕ್ಷನ್ ಏನು ಅಂತ ನಿಮ್ಗೆ?
ಅಂದ್ರೆ ಇವಾಗ I think Sadhu sir portions ತುಂಬಾ ಚೆನ್ನಾಗಿ ವರ್ಕ್ ಆಗಿದೆ.
ಹೌದು.
ಅದು ನಮ್ಗೆ ಗೊತ್ತಾಗುತ್ತೆ. ಎಲ್ಲರೂ ಆಡಿಯನ್ಸ್ ಒಟ್ಟಿಗೆ ನಗುವಾಗ ನಮ್ಗೆ ಗೊತ್ತಾಗುತ್ತೆ that we have won as a team. ಅವ್ರ ಪೋರ್ಷನ್ಸ್ ತುಂಬಾ ಚೆನ್ನಾಗಿ ವರ್ಕ್ ಆಗಿದೆ ಅಂತ ಅರ್ಥ ಆಗುತ್ತೆ.
ಬಿಗ್ ಸರ್ಪ್ರೈಸ್ ಅಂದ್ರೆ ನಿಮ್ದು ಮತ್ತೆ Shobaraj ಅವ್ರ ಕಾಂಬಿನೇಷನ್. Shobaraj ಅವ್ರ ಅಂತ ತುಂಬ
ಅದ್ ಬೇರೆ ಒಂದು ಲವ್ ಸ್ಟೋರಿನೇ.
Shobaraj ಅವ್ರ ಜೊತೆ ಆ್ಯಕ್ಟ್ ಮಾಡೋದಂತ ಅನುಭವ, ಹಿರಿಯ ನಟರು.
ತುಂಬಾ ತುಂಬಾ ಖುಷಿ ಆಗ್ತದೆ ಸರ್ ಜೊತೆ ಕೆಲಸ ಮಾಡಕ್ಕೆ, ಯಾಕಂದ್ರೆ he's a senior actor and sir ಜೊತೆ ಕೆಲಸ ಮಾಡುವಾಗ ನಮ್ಗೆ ಅನ್ಸಲ್ಲ, because ತುಂಬಾ ಕಂಫರ್ಟಬಲ್ ಆಗಿ ತುಂಬಾ ಕೂಲ್ ಆಗಿರುತ್ತೆ ಸರ್ ಸೆಟ್ ಅಲ್ಲಿ.
ಹೌದು.
ಸೊ ಅದಕ್ಕೆ ಹಾಗಾಗಿ I am very privileged to work with sir.
ನಿಧಿ ಸಿಗುತ್ತಾ ರಚಲ್ ಅವರೇ?
ಯಾವ ತರ ನಿಧಿ ನೀವು ಹೇಳ್ದೆ, ಯಾವ ನಿಧಿ ಬಗ್ಗೆ ನೀವು ಹೇಳ್ತಾ ಇದ್ದೀರ ಅಂತ ಗೊತ್ತಿಲ್ಲ. ಬಟ್ ಅಫ್ಕೋರ್ಸ್ ಸಿನಿಮಾ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ that there is a hint towards part 2. So hopefully we are hoping for the best. So ನೋಡೋಣ, ಅದು ಸರ್ಗೆ ಹೇಳ್ಬೇಕು.
Thank you.
Thank you so much. Thank.
One more.